ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಆರನೇ ಕಂತಿನ ಗೃಹಲಕ್ಷ್ಮಿ ಹಣ, ಈ ಒಂದು ಆರನೇ ಕಂತಿನ ಒಂದು ಹಣ ಯಾರ್ಯಾರಿಗೆ ಬಂದಿಲ್ಲ ಮತ್ತು ಯಾರ್ಯಾರಿಗೆ ಇನ್ನೂ ಕೂಡ ಈ ಒಂದು ಆರನೇ ಕಂತಿನ ಹಣದವರೆಗೂ ಮತ್ತು ಒಂದು ಮತ್ತು ಎರಡನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಎಲ್ರಿಗೂ ಕೂಡ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗುಡ್ ನ್ಯೂಸನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಏನಪ್ಪ ಮಾಡಬೇಕು ಮತ್ತು ಸ್ಟೇಟಸ್ ಹೆಂಗೆ ಚೆಕ್ ಮಾಡೋದು ಮತ್ತು ಇಲ್ಲಿ ಈ ಒಂದು ಆರನೇ ಕಂತಿನ ಗೃಹಲಕ್ಷ್ಮಿ ಹಣ ಎಷ್ಟು ಜಿಲ್ಲೆಗೆ ಬಂದಿದೆ, ಯಾರಿಗೆ ಇನ್ನೂ ಬಂದಿಲ್ಲ ಮತ್ತು ಯಾವಾಗ ಬರುತ್ತೆ, ಅಂದರೆ ಯಾರ್ಯಾರಿಗೆ ಬಂದಿಲ್ಲ ಅವರಿಗಿನ್ನೂ ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗುಡ್ ನ್ಯೂಸನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂತಂದರೆ ಎಲ್ಲರೂ ಕೂಡ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳು ಏನಿರ್ತವೆ ತುಂಬ ಇಂಪಾರ್ಟೆಂಟಾಗಿ ಹೆಲ್ಪ್ಫುಲ್ ಆಗಿರ್ತವೆ. ಅದಕ್ಕಾಗಿ ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರ್ಯಾರು ಹಣವನ್ನು ಪಡ್ಕೊಳ್ತಾ ಇದ್ದೀರಾ, ಒಂದು, ಎರಡು, ಮೂರು, ನಾಲ್ಕು, ಅದೇ ರೀತಿ ಐದು ಐದು ಕಂತಿನ ಒಂದು ಹಣಗಳು ಈಗಾಗಲೇ ಎಲ್ಲರಿಗೂ ಕೂಡ ಹತ್ತು ಸಾವಿರದವರೆಗೆ ನಿಮಗೆ ಎಲ್ಲರಿಗೂ ಕೂಡ ಹಣ ಬಂದಿದೆ. ಮತ್ತು ಇಲ್ಲಿ ಯುವ ನಿಧಿ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇದೆ. ಯುವ ನಿಧಿ ಯೋಜನೆಯಲ್ಲಿ ಇವತ್ತು ಹಣ ಬಂದಿದೆ ಎಲ್ಲರಿಗೂ ಕೂಡ ಮೂರು ಸಾವಿರ ಒಂದು ಹಣ. ಏನು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾರ್ಯಾರು ಮುಗಿಸಿದ್ರು, ಡಿಗ್ರಿ ಮುಗಿಸಿದ್ರು ಅವರಿಗೆ ಮೂರು ಸಾವಿರ ಹಣ ಜಮಾ ಆಗಿದೆ. ಅವರು ಯಾ ಎಲ್ಲರೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಒಂದು ಗೃಹಲಕ್ಷ್ಮಿ ಏನು ಆರನೇ ಕಂತಿನ ಹಣ ಏನಿದೆ ಅದನ್ನು ಕೂಡ ಈ ಒಂದು ವಾರದ ಒಳಗಾಗಿ ಅಂದರೆ ಫೆಬ್ರವರಿ ಹದಿನೈದರ ಒಳಗಾಗಿ ಎಲ್ಲರಿಗೂ ಕೂಡ ನಿಮ್ಮ ಒಂದು ಹಣ ಈ ಒಂದು ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಕೂಡ ಇಲ್ಲಿ ಬರುವಂತಹ ಒಂದು ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅದರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿ ಗೊತ್ತಿರಲಿ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಹಣ ತುಂಬ ಜನರು ಇನ್ನೂ ಕೂಡ ಏನು ಮಾಡಿದ್ದಾರೆ ಅಂತಂದರೆ ಇತ್ತೀಚೆಗೆ ಅಪ್ಲೈನ ಮಾಡಿದ್ದಾರೆ. ಎರಡರಿಂದ ಮೂರು ಕಂತ ಹಣ ಬಂದ ಮೇಲೆ ನಂತರ ಇಲ್ಲಿ ಅಪ್ಲೈನ ಮಾಡಿದ್ದಾರೆ. ಅವರಿಗೂ ಕೂಡ ಇನ್ನೂ ಕೂಡ ಹಣ ಬಂದಿಲ್ಲ. ಅದಾಗ ಹಾಗಾದರೆ ಅವರಿಗೆ ಯಾವಾಗ ಬರುತ್ತೆ ಅಂತ ನೋಡೋದಾದರೆ ಇಲ್ಲಿ ಆರನೇ ಕಂತಿನ ಒಂದು ಹಣ ಏನು ಎಲ್ಲರಿಗೂ ಕೂಡ ಹಾಕ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ನಿಮಗೂ ಕೂಡ ಯಾರ್ಯಾರು ಇತ್ತೀಚೆಗೆ ಅಪ್ಲೈನ ಮಾಡಿರ್ತೀರ ಅವರೇ ಎಲ್ಲರಿಗೂ ಕೂಡ ಇಲ್ಲಿ ನಿಮಗೆ ಏನು ಆರನೇ ಕಂತಿನ ಹಣದ ಜೊತೆಗಾಗಿ ನಿಮಗೂ ಕೂಡ ಇಲ್ಲಿ ಹಣವನ್ನು ಹಾಕ್ತಾರೆ. ಇದು ಇತ್ತೀಚೆಗೆ ಬಂದಿರತಕ್ಕಂತಹ ಒಂದು ಅಪ್ಡೇಟ್ಗಳು, ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥ ಒಂದು ಅಪ್ಡೇಟ್ಗಳು ಆಗಿರ್ತವೆ. ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.